ಹಾಯ್ ಫ್ರೆಂಡ್ಸ್, ನಾನಿವತ್ತು ಬೇರೆ ಥರ ಯಾವುದೇ ಥರ ವಿಡಿಯೋ ಮಾಡ್ತಾಯಿಲ್ಲ. ಸೊ ಒಂದು ವಿಷಯದ ಬಗ್ಗೆ ನನಗಿರೋಷ್ಟು ಏನಂತ ಹೇಳ್ತಾರೆ, ಒಂದು ಸಣ್ಣ ಅಭಿಪ್ರಾಯನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಂತ. ಉಡುಪಿನಲ್ಲಿ ಗಂಡ ಹೆಂಡ್ತಿರಿಬ್ಬರು ಶಾರ್ಟ್ ಸರ್ಕ್ಯೂಟ್ನಿಂದ ಸತ್ತೋಗಿರೋವಂಥದ್ದು ಎಲ್ರಿಗೂ ಗೊತ್ತು. ನ್ಯೂಸ್ ಚಾನಲ್ನಲ್ಲಿ, ಕೆಲವೊಂದು ಯೂಟ್ಯೂಬ್ ಚಾನಲ್ಸಲ್ಲೆಲ್ಲ ಮಾತಾಡಿದರು, ಎಫ್ ಬಿ ಪೇಜಲ್ಲಿ ಕೂಡ ಎಲ್ಲ. ಅವ್ರದ್ದು ಅಶ್ವಿನಿ ಮೇಡಮ್ ಅವ್ರದ್ದು ಮತ್ತು ಅವ್ರ ಗಂಡಂದು ಎಲ್ಲ ಫೋಟೋಸು ಅದೆಲ್ಲ ವೀಡಿಯೋಸ್ ಎಲ್ಲ ಅವ್ರದ್ದೇ ಪೇಜಲ್ಲಿ ಸಿಗುತ್ತೆ. ಇನ್ಸ್ಟಾಗ್ರಾಮ್ ಪೇಜ್ ಇದೆ ಅವ್ರದ್ದು, ಎಫ್ ಬಿ ಪೇಜ್ ಇದೆ, ಯೂಟ್ಯೂಬ್ ಚಾನಲ್ ಚಾನಲ್ ಇದೆ, ಎಲ್ಲದರಲ್ಲೂ ಕೂಡ ಸಿಗುತ್ತೆ. ಅದರಲ್ಲಿ ನನಗೆ ಒಂದು ಎರಡು ಮೂರು ಕಡೆ ಕೆಲವೊಬ್ಬರು ಮಾತ್ರ, ಸೊ ಅವ್ರ ಮಕ್ಕಳು ಬಾತ್ರೂಮ್ಗೆ ಹೋಗಿ ಜೀವನ ಉಳಿಸ್ಕೊಂಡ್ರು, ಸ್ವಲ್ಪ ಇವರು ಸಮಯ ಪ್ರಜ್ಞೆಯಿಂದ ಯೋಚನೆ ಮಾಡಿದರೆ, ಇವರು ಕೂಡ ಆ ರೀತಿ ಮಾಡಿದರೆ ಜೀವನ ಉಳಿಸ್ಕೋಬೋದಿತ್ತು ಇಬ್ಬರು ಅಂತ ಹೇಳ್ಬಿಟ್ಟು ಅಂತ ಕೆಲವೊಬ್ಬರು ಮಾತಾಡಿದರು. ನಾನು ಅದರದ್ದೆಲ್ಲ ಡೀಟೇಲಾಗಿ ಹೇಳ್ತಲ್ಲ, ಸೊ ಯಾಕಂದರೆ ಅದು ಅವರ ಅಭಿಪ್ರಾಯ. ಸೊ ನಾವು ಇಂಥ ಚಾನಲ್ಲು ಇಂಥವ್ರು ಅಂತ ಹೇಳ್ಬಿಟ್ಟು ಹೆಸರು ಹೇಳೋಕ್ಕೆ ಹೋಗ್ಬಾರ್ದು, ಅದು ಸರಿ ಹೋಗೋದಿಲ್ಲ. ಹಾಗಾಗಿ ನಾನು ಜಸ್ಟ್ ಕ್ಲಾರಿಫೈ ಮಾಡ್ತೀನಿ, ನನಗೇನು ಅನ್ಸುತ್ತೋ ನಾನು ಅದನ್ನು ಕ್ಲಾರಿಫೈ ಮಾಡ್ತೀನಿ. ಸೊ ನಿಮಗೆ ಸರಿ ಅನ್ಸಿದ್ರೆ ತೊಗೋಬೋದು. ಮತ್ತು ಒಂದು ಸಣ್ಣ ಪುಟ್ಟ ಮಿಸ್ಟೇಕ್ಸ್, ಅದರಿಂದ ಬೇರೆಯವರು ಮನೆ ಕಟ್ಟಬೇಕಾದ್ರೆ ಹೇಗೆ ಇರಬೇಕು, ಅವರು ಇರೋವಂಥ ಮನೆ ಹೇಗಿರಬೇಕು ಅನ್ನೋದು ಕೂಡ ಇದು ಒಂದು ಸಿಚುಯೇಷನ್ನಿಂದ ಅರ್ಥ ಮಾಡ್ಕೋಬೋದು. ಫಸ್ಟ್ ಆಫ್ ಆಲ್ ನಾನು ನೋಡಿದ ಹಾಗೆ, ನಾನು ಕೆಲವೊಂದು ಅವ್ರದ್ದು ರೀಲ್ಸ್ಗಳನ್ನ ನೋಡ್ತಾ ಇದ್ದೆ, ಎಫ್ ಬಿ ಪೇಜಲ್ಲಿ ನೋಡ್ತಾ ಇದ್ದೆ ನಾನು. ಅವರು ಮತ್ತು ಅವ್ರ ಮಗ ಸೇರಿಕೊಂಡು ಮಾಡ್ತಾ ಇರೋವಂಥ ಕೆಲವೊಂದು ರೀಲ್ಸ್ಗಳು, ಅವರು ಕೆಲವೊಂದು ಭಾರತೀಯ ಸಂಸ್ಕೃತಿ ಬಗ್ಗೆ ಕೂಡ ಎಷ್ಟೊಂದು ವಿಷಯಗಳನ್ನ ಹಂಚ್ಕೋತಾ ಇದ್ರು. ಸೊ ಅದನ್ನು ನಾನು ನೋಡ್ತಾ ಇದ್ದೆ. ನಾನು ಆಮೇಲೆ ಇವ್ರದ್ದು ಮನೆ ಹೇಗಿದೆ ನೋಡೋಣ ಅಂತ ಹೇಳ್ಬಿಟ್ಟು ಅಂತ ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ನೋಡಿದಾಗ ಅವ್ರದ್ದು ಕಂಪ್ಲೀಟ್ ಯೂಟ್ಯೂಬಲ್ಲಿ ಅವ್ರದ್ದು ಹೋಮ್ ಟೂರ್ನ ಅಪ್ಲೈ ಮಾಡಿರಲಿಲ್ಲ ಅವರು. ನನಗೆ ಸಿಗಲಿಲ್ಲ, ಬಹುಶಃ ಇದೆಯೋ ಇಲ್ವೋ ನಂಗೆ ಗೊತ್ತಿಲ್ಲ, ನಂಗೆ ಸಿಗಲಿಲ್ಲ. ಆದರೆ ಕಿಚನ್ದು ನೋಡಿದೆ ನಾನು, ಅದರಲ್ಲೂ ಕೂಡ ತುಂಬ ಅವರು ಒಂದು ಗೋಡೆಗೆ ಪೂರ್ತಿ ವುಡ್ವರ್ಕೆ ಮಾಡಿಸಿದ್ದಾರೆ ಕಿಚನಲ್ಲೂ ಕೂಡ. ಮತ್ತು ನಾವೆಲ್ಲ ಈ ಥರ ಫಾರ್ಮಿಕ ಹಾಕಿ ಡ್ರೈಯರ್ಸ್ಗಳು ಇದೆಲ್ಲ ಮಾಡಿಸ್ತೀವಲ್ಲ, ಸೇಮ್ ಅವರು ಪ್ರತಿಯೊಂದು ಟೀ ಕುಡಲ್ಲೇ ಮಾಡಿಸಿದ್ರು. ಅವರೇ ಹೇಳ್ತಾರೆ, ನಾ ಎಲ್ಲ ನಾವು ಟೀ ಕುಡಲ್ಲೇ ಮಾಡಿಸಿರೋವಂಥದ್ದು ಅಂತ. ಅವರ ಮನೇನ ಅವರು ತೊಗೊಂಡಿರೋದು ಅಥವಾ ಅವರೇ ಕನ್ಸ್ಟ್ರಕ್ಷನ್ ಮಾಡಿಸ್ಕೊಂಡಿರೋದು ಅದು ನನಗೆ ಗೊತ್ತಿಲ್ಲ. ಬಟ್ ಒಂದಂತೂ ಅವರು ಮಾತಲ್ಲಿ ಅವರು ಹೇಳೋ ರೀತಿಯಲ್ಲಿ ಅರ್ಥ ಆಗೋದೇನಂತಂದರೆ, ಇಂಟೀರಿಯರ್ ಡಿಸೈನ್ಸ್ ಅಂತೂ ಅವರೇ ಮಾಡಿಸ್ಕೊಂಡಿರೋದು. ನೀವು ಅಬ್ಸರ್ವ್ ಮಾಡಿ, ಅವ್ರ ಮನೆಯಲ್ಲಿ ಮುಕ್ಕಾಲು ಭಾಗ ಫುಲ್ಲು ಉಡ್ವರ್ಕೆ ಇದೆ. ಎಲ್ಲೋ ಕಾಲು ಭಾಗ ಮಾತ್ರ ಅವರು ಗೋಡೆಗೆ ಮತ್ತು ಈ ಥರ ಕಿಟಕಿ ಬಾಗಿಲು ಈ ಥರ ಸ್ಪೇಸ್ ಕೊಟ್ಕೊಂಡಿರೋವಂಥದ್ದು. ಮುಕ್ಕಾಲು ಭಾಗ ಪ್ರತಿಯೊಂದು ಹೀಗೆ ಬರಬೇಕು ಹಾಗೆ ಬರಬೇಕು ಅಂತ ಉಡ್ವರ್ಕೆ ಮಾಡಿಸ್ಕೊಂಡಿದ್ದಾರೆ. ಅದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಏನಂದರೆ ಪ್ರತಿಯೊಬ್ಬರಿಗೂ ಒಂದೊಂದು ಮನೆ ಅನ್ನೋದು ಕನಸಿರುತ್ತೆ. ನಾವು ಲೈಫಲ್ಲಿ ಏನು ಮಾಡಲಿಲ್ಲ ಅಂತಂದರೂ, ಎಷ್ಟು ಕೋಟಿ ರೂಪಾಯಿನ ಆಸ್ತಿ ತೆಗಿಲಿಲ್ಲ ಅಂದರೂ, ಏನು ಮಾಡಲಿಲ್ಲ ಅಂದರೂ ನಮ್ಮದು ಅಂತ ಒಂದು ಮನೆ ಕಟ್ಟಬೇಕು. ಅದ್ರ ಶ್ರಮ ಎಷ್ಟಿರುತ್ತೆ ಅಂತ ಕಟ್ದವ್ರಿಗೆ ಮಾತ್ರ ಗೊತ್ತಿರುತ್ತೆ. ಒಂದು ಕನಸಿನ ಮನೆ, ಒಬ್ಬೊಬ್ರದ್ದು ಒಂದೊಂದು ಬಜೆಟ್ ಇರುತ್ತೆ. ಸೊ ಹಾಗಾಗಿ ಒಂದು ಮನೆ ಕಟ್ಟಬೇಕು ಅನ್ನೋದು ಪ್ರತಿಯೊಬ್ಬರ ಕನಸು ಕೂಡ ಆಗಿರುತ್ತೆ. ಹಾಗೇನೆ ಅವ್ರದ್ದು ಒಂದು ಕನಸಿತ್ತೇನೋ, ಸೊ ಹಾಗಾಗಿ ಆ ರೀತಿ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಮೇಯ್ನ್ ಅದೇ ಅವ್ರಿಗೆ ಮುಳುವಾಗಿರುವಂಥದ್ದು. ಯಾಕಂದರೆ ಶಾರ್ಟ್ ಸರ್ಕ್ಯೂಟ್ ಆದಾಗ ತುಂಬ ಮರಗಳೆಲ್ಲ ಒತ್ತೊತ್ತಿಗೆ ಇರೋದ್ರಿಂದ ಅದು ಉರಿಯೋದಿ ಉರಿಯೋ ಬೆಂಕಿಗೆ ತುಪ್ಪ ಹಾಕ್ತಾರೆ ಅಂತ ಅಂತಾರಲ್ಲ, ಆ ರೀತಿ ಕತ್ಕೊಂಡಿರುವಂಥದ್ದಕ್ಕೆ ಇದು ಅತಿಯಾದ ಟೀ ಕುಡ್ಡು ವುಡ್ ವರ್ಕನ್ನೇ ಅದು ಬೆಂಕಿ ನನ್ಸೋದ್ರಲ್ಲಿ ಕಷ್ಟ ಆಗಿರುವಂಥದ್ದು. ಸೊ ಅದರಿಂದ ನಿಮಗೆ ಗೊತ್ತಿರ್ಬೋದು, ಗೊತ್ತಿರ್ಬೋದು, ಇನ್ನು ಎಲ್ರಿಗೂ ಗೊತ್ತು. ಸೊ ಸಿಂಪಲ್ ಆಗಿರುವಂಥ ಮನೆಗೇನೆ ಒಂದು ವುಡ್ ವರ್ಕ್ ಮಾಡಿಸ್ಬೇಕು ಅಂತಂದರೆ ಎಷ್ಟು ಖರ್ಚಾಗುತ್ತೆ ಅಂತ ಹೇಳ್ಬಿಟ್ಟು ಅಂತ ಅಂಥದ್ರಲ್ಲಿ ಆ ಮನೆಗಂತೂ ಸಿಕ್ಕಾಪಟ್ಟೆ ಖರ್ಚಾಗಿರುತ್ತೆ ಬಿಡಿ. ಯಾಕಂದರೆ ಮನೆಗೆ ಎಷ್ಟು ಖರ್ಚು ಮಾಡಿರ್ತೀವೋ ಅಷ್ಟೇ ವುಡ್ ವರ್ಕ್ಗೂ ಕೂಡ ದುಡ್ಡು ಹೇಳ್ಕೊಳ್ಳುತ್ತೆ. ಅವರು ಪ್ರತಿಯೊಂದಕ್ಕೂ ಅವ್ರದ್ದು ಮೆಟ್ಲುದು ಶೇರ್ ಕೇಸ್ದು ಮೆಟ್ಲು ಮಾತ್ರ, ಫ್ಲೋರಿಂಗ್ ಮಾತ್ರ ನೆಲ ತೊಗೊಂಡಿದ್ದಾರೆ. ಅದು ಕಂಬಿ ಕೂಡ ಎಲ್ಲ ವುಡ್ ವರ್ಕಲ್ಲೇ ಮಾಡಿರುವಂಥದ್ದು. ಇವಾಗಂತೂ ಆ ಮನೆ ನೋಡಿದ್ರೆ ನಂಗಂತೂ ಹೊಟ್ಟೆ ಉರಿದೋಯ್ತು ಮಾತ್ರ. ನ್ಯೂಸ್ ಚಾನಲ್ಸಲ್ಲಿ ಫುಲ್ಲು ಎಲ್ಲ ಕಪ್ಪು ಕಪ್ಪು ಮಸಿ ಥರ ಎಲ್ಲ ಇಷ್ಟಿಷ್ಟು ಎಲ್ಲ ಸುಟ್ಟು ಬೂದಿ ಆಗಿರುವಂಥದ್ದು. ಆ ಮನೆಯಲ್ಲಿ ಏನೋ ಒಂದು ಪೀಸು ಉಳ್ಕೊಂಡಿಲ್ಲ ಅಂತ ಅನ್ಸುತ್ತೆ. ಬಹುಶಃ ಎಷ್ಟು ಕೋಟ್ಯಾಂತರ ರೂಪಾಯಿ ಎಷ್ಟು ಲಾಸ್ ಆಗಿದೆ ಅಲ್ವಾ. ಒಂದು ಲಾಸ್ ಒಂದು ಕಡೆ, ಅದ್ರ ಜೊತೆ ಗಂಡ ಹೆಂಡ್ತಿರು ಇಬ್ಬರು ಜೀವ ಕೂಡ ಹೊರ್ಟೋಗಿದೆ. ಪುಣ್ಯಕ್ಕೆ ಏನಂದರೆ ಮಕ್ಕಳು ಇಬ್ಬರು ಬದುಕಿದ್ದಾರೆ. ಬಹುಶಃ ಅವರು ಎಷ್ಟೊಂದು ದೇವ್ರ ಪೂಜೆ ಮಾಡ್ತಾಯಿದ್ರು, ಮತ್ತು ಎಷ್ಟೊಂದು ಶ್ಲೋಕ ಮಂತ್ರ ಎಲ್ಲ ಹೇಳ್ತಾಯಿದ್ರು. ಅದ್ರ ಫಲನೋ ಏನೋ ದೇವ್ರು ಇವತ್ತು ಅದ್ರ ಫಲನೇ ಇರಬೇಕು. ದೇವ್ರು ಇವತ್ತು ಅವರಿಬ್ಬರು ಮಕ್ಕಳನ್ನ ಉಳಿಸಿರೋ ಅಂಥದ್ದು. ಹೇಳ್ತಾರಲ್ವ, ತಂದೆ ತಾಯಿ ಮಾಡಿರೋ ಅಂಥದ್ದು ಅವ್ರ ಮಕ್ಳಿಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಅಂತ. ಇದೇ ನೋಡಿ ಸಾಕ್ಷಿ, ಅವ್ರ ಜೀವ ಹೋದ್ರೂ ಮಕ್ಳ ಜೀವ ಉಳ್ಕೊಂಡಿದೆ. ಆಮೇಲೆ ನಾನು ಹೇಳ್ದಾಗೆ ಕೆಲವರು ಹೇಳಿದ್ರು, ಅವರು ಕೂಡ ಮಕ್ಕಳು ಈ ಥರ ಶಾರ್ಟ್ ಸರ್ಕ್ಯೂಟ್ ಆಗಿದೆ ಅಂದಾಗ ಬಾತ್ರೂಮ್ಗೆ ಹೋಗಿ ಡೋರ್ ಮಾಡ್ಕೊ ಡೋರ್ ಲಾಕ್ ಮಾಡ್ಕೊಂಡು ಕಿಟಕಿ ಗ್ಲಾಸೆಲ್ಲ ಒಡೆದಾಕ್ಬಿಟ್ಟು ಅಕ್ಕಪಕ್ಕದವ್ರನ್ನೆಲ್ಲ ಕರೆದ್ರು ಅಂತ ಹೇಳ್ಬಿಟ್ಟು ಅಂತ. ಆ ರೀತಿ ಇವರು ಮಾಡಬೇಕಿತ್ತು, ಇವ್ರಿಗದು ತಲೆಗೆ ಬಂದಿಲ್ಲ, ತಲೆಗೆ ಬಂದಿಲ್ಲ ಅಂತಲ್ಲ. ಆ ಪರಿಸ್ಥಿತಿನಲ್ಲಿ ನಾವಿದ್ರೆ ಏನು ಮಾಡ್ತಿದ್ವಿ? ಸಡನ್ನಾಗಿ ಎಷ್ಟೊಂದು ಅದು ಅಂಥ ಐಷಾರಾಮಿ ಬಂಗ್ಲೆ ಅದು, ಕೆಳಗಡೆ ಮಕ್ಕಳು ಮಲಗಿದ್ದಾರೆ. ಸೊ ಸಡನ್ನಾಗಿ ಈ ಥರ ಬೆಂಕಿ ಕತ್ಕೊಂಡಿದೆ ಅಂತಂದಾಗ ಅವ್ರಿಗೆ ಹೆಂಗೆ ಅನ್ಸ್ಬಿಡುತ್ತೆ ಅಂದರೆ, ಆ ಮನೆಯಲ್ಲಿ ಎಷ್ಟೊಂದು ಅದು ಯಾರಿಗೂ ಗೊತ್ತಿಲ್ಲ, ಬಹುಶಃ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈಗ ದುಡ್ಡಿರ್ಬೋದು, ಸೀರೆ, ಚಿನ್ನ, ಒಡವೆ, ಎಷ್ಟೊಂದು ಡಾಕ್ಯುಮೆಂಟ್ಸ್ ಇರ್ಬೋದು, ಆಸ್ತಿ, ಮನೆ ಪೇಪರ್ಸ್ಗಳಿರ್ಬೋದು, ಇವತ್ತು ಎಲ್ಲ ಸುಟ್ಟೋಗಿದೆ. ಅದೆಲ್ಲ ಒಂದು ಕ್ಷಣ ಆ ಮನೆ ಯಜಮಾನನಿಗೆ ಬಂದೇ ಬರುತ್ತಲ್ವ. ಎಲ್ಲನೂ ಈಗ ಪ್ರತಿಯೊಂದು ನಾವು ಒಂದು ದಿನ ಊರಲ್ಲಿ ಇಲ್ಲ ಅಂತಂದರೆ, ಮನೆಯಲ್ಲಿ ಇಲ್ಲ ಅಂತಂದಾಗ ನಾವು ಮನೆನ ಎಷ್ಟು ಸೇಫ್ ಮಾಡಿರ್ತೀವಲ್ವ, ಇದಕ್ಕೆ ಲಾಕ್ ಮಾಡಿದ್ದೀವ, ಅದಕ್ಕೆ ಲಾಕ್ ಮಾಡಿದ್ದೀವ, ಈ ಕಡೆ ಕಿಟಕಿ ಹಾಕಿದ್ದೀವ, ಹಿಂಭಾಗ ಡೋರ್ ಹಾಕಿದ್ದೀವ ಅಂತೆಲ್ಲ. ಯಾಕಂದರೆ ಯಾರಾದರೂ ಬಂದುಬಿಟ್ರೆ, ಕಳ್ತನ ಆಗಿಬಿಟ್ರೆ ಅನ್ನೋದು ನಮ್ಮ ಮನಸ್ಸಲ್ಲಿರುತ್ತೆ. ಅಂಥದ್ರಲ್ಲಿ ನಮ್ಮ ಕಣ್ಣು ಮುಂದೆನೇ ನಾವು ಕಷ್ಟಪಟ್ಟು ಕಟ್ಟಿರೋವಂಥ ಮನೆ ಕತ್ಕೊಂಡು ಉರಿದ್ರೆ ಯಾರಿಗದು ತಲೆನಲ್ಲಿ ಬರುತ್ತೆ? ಬಹುಶಃ ಅವರು ಅವರ ಬಗ್ಗೆ ಅವರು ಏನೂ ಯೋಚನೆ ಮಾಡಿರೋ ಚಾನ್ಸೇ ಇಲ್ಲ, ಮಾಡ್ಕೊಳ್ಳೋದು ಇಲ್ಲ. ಆ ಆ ಟೈಮಲ್ಲಿ ಯಾರೇ ಪೇರೆಂಟ್ಸ್ ಆದ್ರೂ ಅವ್ರಿಗೆ ಸಡನ್ನಾಗಿ ಬರೋವಂಥದ್ದು ಏನಂತಂದರೆ, ಅಯ್ಯೋ ಕೆಳಗಡೆ ಮಕ್ಕಳು ಮಲಗಿದ್ದಾರೆ, ಮನೆ ಕತ್ಕೊತಾ ಇದೆ, ಸೊ ಕೆಳಗಡೆ ಎಲ್ಲ ಏನಾಗಿದೆಯೋ ಏನೋ, ಏನಾಗುತ್ತೋ ಏನೋ, ಆ ಥರನೇ ಬಂದಿರೋದ್ರಿಂದ ಅವ್ರಿಗೆ ಬಹುಶಃ ಅದೇನು ಕೂಡ ತಲೆಗೆ ಬಂದಿಲ್ಲ. ಆಮೇಲೆ ಅದು ಕಾರ್ಬನ್ ಮಾನಾಕ್ಸೈಡ್ ಜಾಸ್ತಿ ಆಗಿದ್ರಿಂದ ಅವ್ರಿಗೆ ಉಸಿರಾಟಕ್ಕೆ ತೊಂದರೆ ಆಗಿ ಬಹುಶಃ ಅವರು ಬಾಗಿಲಿಂದ ಬಂದ್ರೋ ಏನೋ, ಒಟ್ಟಿನಲ್ಲಿ ಅವ್ರ ರೂಮಿಂದ ಆಚೆ ಬರೋದು ಕೂಡ ಕಷ್ಟ ಆಗಿತ್ತು ಅಂತ ಅಂದ್ಬಿಟ್ಟು ಅಂತ ನಾನು ನ್ಯೂಸ್ ಚಾನಲ್ಸ್ಗಳಲ್ಲಿ ನೋಡಿದೆ. ಸೊ ಇದಂತೂ ತುಂಬ ನಂಗೆ ಸಖತ್ ಬೇಜಾರಾಗೋಯ್ತು. ನನಗಂತೂ ಒಂದು ನಾನು ಇವಾಗ್ಲೂ ಅಷ್ಟೇ ಅವ್ರದ್ದು ಚಾನಲ್ಸಲ್ಲಿ ನೋಡ್ತಾ ಇರ್ತೀನಿ. ಅವರು ಅವರು ಸ್ಯಾರಿ ಟಿಪ್ಸ್ ಇರ್ಬೋದು, ಸೀರೆಗೆ ನೆರಿಗೆ ಮಾಡೋ ಅಂಥದ್ದಿರ್ಬೋದು, ಆ ರೀತಿ ಟಿಪ್ಸ್ಗಳೆಲ್ಲ ಕೊಟ್ಟಿರೋ ಅಂಥದ್ದು. ಮತ್ತು ಎಷ್ಟೊಂದು ಅವ್ರ ಮನೆ ಅಕ್ವೇರಿಯಮ್ಮೇ ಒಂದು ರೀತಿ ಇದಾಗಿತ್ತು, ಅಕ್ವೇರಿಯಮ್ಮೇ ಒಂಥರ ಥರ ಸಮಥಿಂಗ್ ಸ್ಪೆಷಲ್ ಅನ್ನೋ ಥರ ಇತ್ತು ಅಕ್ವೇರಿಯಮ್ದು. ಅದ್ರದ್ದೆಲ್ಲ ನಾನು ಕೆಲವೊಂದು ವೀಡಿಯೋಸ್ಗಳನ್ನ ನೋಡ್ತಾ ಇರ್ತೀನಿ. ನೋಡಿದಾಗ ಬೇಜಾರು ಅಂತ ಅನ್ಸುತ್ತೆ, ಸೊ ಇವರೇನೋ ಸತ್ತೋಗಿರೋದು ಅಂತ ಅನಿಸುತ್ತೆ. ಆದರೆ ಏನೂ ಮಾಡೋಕ್ಕಾಗಲ್ಲ. ಆಮೇಲೆ ಲಾಸ್ಟ್ ಟೈಮ್ ಕೂಡ ಅವರು ರೇಂಜ್ ರೋವರ್ ಕಾರ್ ಕೂಡ ತೊಗೊಂಡಿದ್ದಾರೆ. ಕಾರು ಕೂಡ ತುಂಬ ಕಾಸ್ಟ್ಲಿ ಗೊತ್ತಿರುತ್ತೆ. ಸೊ ಇದೆಲ್ಲದರಿಂದ ಏನಂತ ಅನಿಸುತ್ತೆ ಅಂತ ಹೇಳಿದ್ರೆ, ನನಗೆ ನಾನು ಹೇಳ್ತಾ ಇರೋದು, ದಯವಿಟ್ಟು ಯಾರೇ ಮನೆ ಏನ ಕಟ್ಟೋ ಅಂಥವ್ರು ಇರ್ಬೋದು ಅಥವಾ ಕಟ್ಟಿರೋ ಅಂಥವ್ರು ಇರ್ಬೋದು, ಆದಷ್ಟು ಒಂದು ಕಿಟಕಿನ ನೈಟ್ ಟೈಮಲ್ಲಿ ಓಪನ್ ಇಟ್ಕೊಳ್ಳಿ. ಓಪನ್ ಇಟ್ಕೊಂಡ ತಕ್ಷಣ ಏನಾದರೂ ಕಿಟಕಿನಲ್ಲಿ ಬ ಹುಳ, ಚೇಳು ಈ ಥರ ಎಲ್ಲ ಬರೋ ಚಾನ್ಸಸ್ ಇರುತ್ತೆ ಅಂತ ಅನ್ನಿಸ್ಬೋದು. ಆದರೆ ಮೆಸ್ ಹೊಡಿಸ್ಬಿಡಿ. ಆದಷ್ಟು ಒಂದು ಕಿಟಕಿನ ಓಪನ್ ಇಟ್ಕೊಳ್ಳಿ ಮನೆಯಲ್ಲಿ. ಅದು ಕಿಚನ್ದಿರ್ಬೋದು ಅಥವಾ ಹಾಲಲ್ಲಿರ್ಬೋದು, ಎಲ್ಲಾದರೂ ಒಂದು ಕಿಟಕಿನ ಓಪನ್ ಇಟ್ಕೊಳ್ಳಿ. ಎಲ್ಲ ಕಡೆಯಿಂದನೂ ಬಂದ್ ಮಾಡಿದಾಗ ಏನನ್ಸತ್ತೆ ಅನ್ಸುತ್ತೆ ಅಂದರೆ, ನಾವು ಉಸಿರಾಡ್ತಾ ಇರೋ ಗಾಳಿ, ನಾ ಮನೆಯ ಶಾಖ, ಫ್ಯಾನ್ ಗಾಳಿ, ಅದು ಎಲ್ಲೂ ಕೂಡ ಆಚೆನಲ್ಲಿ ಹೋಗೋದಕ್ಕೆ ಆಗೋದಿಲ್ಲ. ಲಾಸ್ಟ್ ಟೈಮು ಕೂಡ ಈಗ ಸ್ವಲ್ಪ ದಿನದಲ್ಲಿ ನಾನು ಒಂದು ಕಡೆ ಪೇಪರಲ್ಲೂ ಕೂಡ ನೋಡಿದೆ, ಗ್ಯಾಸ್ ಸಿಲಿಂಡ್ರು ಲೀಕ್ ಆಗಿಬಿಟ್ಟು ಮಲಗಿದ್ದ ಹತ್ರನೇ ಆರು ಜನ ಸತ್ತೋಗಿರೋ ಅಂಥದ್ದು ಅಂತ ಹೇಳ್ಬಿಟ್ಟು ಅಂತ. ಅವರು ಫಸ್ಟು ಅದು ಸಾಮೂಹಿಕ ಆತ್ಮಹತ್ಯೆ ಅಂದ್ಕೊಂಡಿದ್ರಂತೆ. ಆಮೇಲಿಂದ ಗೊತ್ತಾಯಿತು ಎಲ್ಲರೂ ಕೂಡ ಈ ಥರ ನಿದ್ದೆನೆಲ್ಲ ಅವರು ಉಸಿರಾಡ್ಬೇಕಾದ್ರೆ ಅದು ಅಷ್ಟೊಂದು ಡೀಪಾಗಿ ನಿದ್ದೆ ಮಾಡಿದ್ರೆ ಉಸಿರಾಟದ ಜೊತೆಗೇನೆ ಅದು ಗ್ಯಾಸ್ದು ಲೀಕ್ ಆಗಿರೋವಂಥದ್ದು ಅನಿಲ ಸೇರ್ಕೊಂಡು ಸೇರಿಕೊಂಡು ಅವರು ಅಲ್ಲೇ ಸತ್ತೋಗಿರೋವಂಥದ್ದು. ಈ ಥರ ಎಲ್ಲ ಆಗುತ್ತೆ. ಅಂದರೆ ಜಸ್ಟ್ ಒಂದು ಕಿಟಕಿ ಓಪನ್ ಇಟ್ಕೊಂಡ್ರೆ ಅಷ್ಟು ಇಷ್ಟೊಂದು ಎಫೆಕ್ಟ್ ಆಗೋದಿಲ್ಲ. ಸೊ ಯಾಕಂದರೆ ಹೊರಗಡೆಯಿಂದ ಗಾಳಿ ಬರ್ತಾ ಇರುತ್ತಲ್ವ, ಸೊ ಗಾಳಿನಲ್ಲಿ ಮಿಕ್ಸ್ ಆದಂಗೆ ಆಗ್ಬಿಡುತ್ತೆ, ಆಗೋವಂಥ ಅನಾಹುತಗಳು ತಪ್ಪುತ್ತೆ. ಇದರಿಂದ ಏನು ತುಂಬ ಖರ್ಚಾಗೋದಿಲ್ಲ. ಮತ್ತು ಇನ್ನೊಂದೇನಂತ ಹೇಳಿದ್ರೆ, ಯಾರು ಹೊಸದಾಗಿ ಮನೆ ಕಟ್ಟಿಸ್ಬೇಕು ಅಂದ್ಕೊಂಡಿದ್ದೀರ, ಎಲ್ಲ ಆದಷ್ಟು ಒಂದು ಸ್ವಲ್ಪ ಗೋಡೆಗೆ ಈ ಥರ ವೆಂಟಿಲೇಷನ್ಸ್ಗೆಲ್ಲ ಅವಕಾಶ ಮಾಡಿಕೊಡಿ. ತುಂಬ ಉಡ್ಡು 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 ಅಂತ ಅಂದ್ಕೊಂಡು ಮಾಡ್ಕೋಬೇಡಿ. ಯಾಕಂದರೆ ಅತಿ ಆದರೆ ಅಮೃತನೂ ವಿಷ ಆಗುತ್ತೆ. ಎಷ್ಟಿರಬೇಕೋ ಅಷ್ಟರಲ್ಲಿರಬೇಕು. ಯಾಕಂದರೆ ನಾವು ಚೆನ್ನಾಗಿದ್ರೆ ತಾನೇ ದೊಡ್ಡ ಮನೆ, ದೊಡ್ಡ ಕಾರು, ಎಲ್ಲ ಆಸ್ತಿ ಹಣ ಎಲ್ಲ. ಇವತ್ತು ಇವತ್ತು ಅವ್ರ ಪರಿಸ್ಥಿತಿನ ನೋಡಿದ್ರೆ ಯಾರು ಎಷ್ಟು ದಿನ ನೋಡ್ಕೋತಾರೆ, ಅವ್ರ ಬಿಸ್ನೆಸ್ ಕತೆ ಏನು, ಅವ್ರ ಫ್ಯಾಮಿಲಿ ಕತೆ ಏನು. ಈಗ ಆಲ್ರೆಡಿ ನೈಂಟಿ ಪರ್ಸೆಂಟ್ ಏನೋ ಮನೆ ಸುಟ್ಟೋದಂಗೆ ಇದೆ ಪ್ರತಿಯೊಂದೂ. ಇನ್ನು ಸುಟ್ಟೋಗಿರೋ ಸೀರೆನೇ ಬಟ್ಟೆನೇ ನಾವು ಇಟ್ಕೊಳ್ಳಲ್ಲ ಅಂತ ಅಂತೀವಿ. ಇನ್ನು ಸುಟ್ಟೋಗಿರೋ ಮನೆಯಲ್ಲಿ ವಾಸ ಮಾಡಬೇಕು ಅಂದರೆ ಅದು ಏನೇನು ಮಾಡಿಸ್ಕೋಬೇಕೋ ಏನೋ ಗೊತ್ತಿಲ್ಲ, ಪೂಜೆ ಪುನಸ್ಕಾರ ಅಂತ ಹೇಳ್ಬಿಟ್ಟು ಅಂತ. ಇನ್ನು ಅದನ್ನು ಅದು ಏನು ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಇನ್ನು ಮಕ್ಳ ಭವಿಷ್ಯ ಏನು, ಅವ್ರ ಎಜುಕೇಷನ್ ಏನು, ಇನ್ನು ಅವ್ರನ್ನ ಲಾಸ್ಟ್ ತನಕ ಯಾರು ನೋಡ್ಕೋತಾರೆ? ಏನೋ ಇಬ್ಬರಲ್ಲಿ ಒಬ್ಬರು ಉಳ್ಕೊಂಡಿದ್ರು ಪರವಾಗಿಲ್ಲ, ಅಪ್ಪ ಅಮ್ಮ ಇಬ್ಬರಲ್ಲಿ ಒಬ್ರು ಇದ್ದಾರೆ ಅಂತಂದ್ರೂ ಹೇಗೋ ರೆಸ್ಪಾನ್ಸಿಬಿಲಿಟಿ ತೊಗೊಂಡು ಮಾಡ್ಕೋತಾರೆ ಅಂತ ಅನ್ಬೋದಾಗಿತ್ತು. ಇವಾಗ ಅಪ್ಪ ಅಮ್ಮ ಇಬ್ಬರೂ ಇಲ್ಲ, ತಂದೆ ತಾಯಿ ಮಾಡೋ ಥರ ಬೇರೆ ಯಾರೂ ಕೂಡ ಬಂದು ಮಕ್ಕಳ ಜವಾಬ್ದಾರಿನ ನಿರ್ವಹಿಸೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಇಷ್ಟು ನಾನು ಹೇಳಬೇಕು ಅಂತ ಅಂದ್ಕೊಂಡಿದ್ದೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಇನ್ನೊಂದು ಏನಂತ ಹೇಳಿದ್ರೆ, ಈ ಕೆಲವರೆಲ್ಲ ನಾನು ನೋಡಿದೆ ಅವ್ರ ವೀಡಿಯೋಸ್ಗಳಲ್ಲಿ ಕಮೆಂಟ್ ಮಾಡಿದ್ರು, ನಿಮಗೆ ದೃಷ್ಟಿ ತಾಗ್ಬಿಟ್ಟಿದೆ, ಯಾರ ದೃಷ್ಟಿ ಬಿತ್ತೋ ಏನೋ ಅಂತ ಹೇಳ್ಬಿಟ್ಟು ಅಂತ. ನಿಜ, ಎಷ್ಟೊಂದು ಜನರಿಗೆ ದೃಷ್ಟಿ ತಾಗುತ್ತೆ. ಮನುಷ್ಯನ ಕಣ್ಣು ಮನ್ ಮರನೇ ಸುಟ್ಟೋಗುತ್ತೆ ಅಂತ ಹೇಳ್ತಾರಲ್ಲ, ಮನೆ ಮುರಿಯುತ್ತೆ ಅಂತ ಹೇಳ್ತಾರಲ್ಲ, ಆ ರೀತಿ. ಸೊ ಯಾರಿಗೆಲ್ಲ ಹಾಗೆ ಅನಿಸುತ್ತೆ ಆ ಥರ ಎಲ್ಲ ಆದಷ್ಟು ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಮನೆಯ ಹೊಸ್ತಿಲುಗೆ ಆ ನಿಂಬೆ ಹಣ್ಣನ್ನು ಕಟ್ ಮಾಡಿ ಮನೆಗೆ ಇಳಿ ತೆಗೆದ್ಬಿಟ್ಟು ಸೌತೆಕಾಯಿನ ಉಡಿರಿ. ಅದೆಲ್ಲ ನಿಮಗೆ ಸ್ಪೇಸ್ ಇದ್ದರೆ ಮಾಡ್ಕೊಳ್ಳಿ. ಅದು ಬಿಟ್ಟು ಜನ ಓಡಾಡೋ ಕಡೆ ಎಲ್ಲ ಎಷ್ಟೊಂದು ಕಡೆ ಮಾಡಿರ್ತಾರೆ, ದಾರಿ ದಾರಿನಲ್ಲಿ ಮೊಟ್ಟೆ ಹೊಡಿಯುವಂಥದ್ದು ಇವೆಲ್ಲ ಮಾಡಿಬಿಡಿ. ಇದಕ್ಕೆಲ್ಲ ಏನಂತಂದರೆ ಸುಮ್ಮನೆ ಒಂದು ದೇವ್ರ ಹೆಸರಲ್ಲಿ ಅರ್ಚನೆ ಮಾಡಿಸೋವಂಥದ್ದು ದೇವಸ್ಥಾನದಲ್ಲಿ, ಅಥವಾ ಈ ತಡೆ ಓಡಿಸೋ ಅಂಥದ್ದು ಈ ಥರ ಎಲ್ಲ ಮಾಡ್ಕೊಳ್ಳಿ. ಏನೂ ಮಾಡೋಕ್ಕಾಗಲ್ಲ, ದೃಷ್ಟಿದೋಷ ಕಡಿಮೆ ಆಗುತ್ತೆ. ಇನ್ನು ಮನೆಯಲ್ಲಿ ಈ ಸಾಂಬ್ರಾಣಿ ಮತ್ತು ಲವಂಗ ಮತ್ತು ಪಲಾವ್ ಎಲೆ ಇದನ್ನೆಲ್ಲನೂ ಹಾಕಿ ಹೊಗೆ ಹಾಕುವಂಥದ್ದು, ಯಾವುದೇ ಥರ ನೆಗೆಟಿವ್ ಎನರ್ಜಿ ಇದ್ದರೆ, ದೃಷ್ಟಿದೋಷ ಇದ್ದರೆ ಅದೆಲ್ಲ ನಿವಾರಣೆ ಆಗುತ್ತೆ ಅಂತ ಈ ಥರ ಸಣ್ಣ ಪುಟ್ಟ ರೆಮಿಡೀಸ್ನೆಲ್ಲ ಮಾಡ್ಕೊಳ್ಳಿ. ಆದಷ್ಟು ಯಾವುದ್ರ ಬಗ್ಗೆನೇ ಆದ್ರೂ ಸ್ವಲ್ಪ ಯೋಚನೆ ಮಾಡಿ ಮಾಡಿ. ಯಾಕಂದರೆ ತುಂಬ ಲಕ್ಸುರಿಯಾಗಿ ಅಂತಂದರೆ ಅದು ಸರಿ ಹೋಗೋದಿಲ್ಲ. ಕೆಲವರು ದೃಷ್ಟಿಗಳು ಹಂಗಿರುತ್ತೆ, ಏನು ಮಾಡೋಕ್ಕಾಗಲ್ಲ. ನನಗೆ ಇಲ್ಲೇ ನಾನು ಹೆಸ್ರು ಹೇಳೋಕ್ಕೆ ಹೋಗಲ್ಲ, ತಪ್ಪಾಗುತ್ತೆ. ನಾನು ಅವ್ರ ಮನೆಗೆ ಆಗಾಗ ಹೋಗ್ತಾ ಇರ್ತೀನಿ. ಆಮೇಲೆ ಅವರು ಲಾಸ್ಟ್ ವೀಕು ನಾನು ಬಂದಮೇಲೆ ಒಂದ್ಸಲ ಹೇಳ್ತಾಯಿದ್ರು, ನಮ್ಮ ಮನೆಯಲ್ಲಿ ಸಡನ್ನಾಗಿ ಒಂದೇ ದಿನ ಅವ್ರ ಮನೆ ವೀಳ್ಯದೆಲೆ ಗಿಡ ಚೆನ್ನಾಗಿ ಬರ್ತಾಯಿತ್ತು. ಸೊ ವೀಳ್ಯದೆಲೆ ಗಿಡ ಎಲ್ಲ ಒಣಗೋಯ್ತು ಒಂದೇ ದಿನಕ್ಕೆ. ತುಳಸಿ ಗಿಡ ಒಣಗೋಯ್ತು. ಮತ್ತು ಅವ್ರ ಮನೆಯಲ್ಲಿ ಒಂದು ಮೀನಿತ್ತಂತೆ, ಇನ್ನೂರೈವತ್ತು ರೂಪಾಯಿ ಕೊಟ್ಟು ತಂದಿರೋವಂಥದ್ದು, ಆ ಮೀನು ಕೂಡ ಸತ್ತೋಯ್ತು ಅಂತ ಹೇಳ್ಬಿಟ್ಟು ಅಂತ. ಅಂದರೆ ಆ ಬರ್ತಾ ಇರ್ತಾರೆ ಜನ, ಹೋಗ್ತಾ ಇರ್ತಾರೆ, ಇಂಥವ್ರನ್ನ ಅಂತ ಕನ್ಫರ್ಮ್ ಆಗಿ ಹೇಳೋಕ್ಕಾಗಲ್ಲ. ಆ ರೀತಿ ಯಾರ ಕಣ್ಣು ದೃಷ್ಟಿ ಬಿದ್ದಿದೆಯೋ ಏನೋ ಅಂತ ಹೇಳ್ಬಿಟ್ಟು ಅಂತ. ಇನ್ನು ಕೆಲವರು ವೀಡಿಯೋ ನೋಡಿದ್ರು ಅನ್ಕೋಬೋದು ನೀವು ಹೋಗಿದ್ರಿ ಅಂತ ಹೇಳ್ಬಿಟ್ಟು ಅಂತ. ಅದಕ್ಕೆ ನಾನು ಹೇಳ್ಬಿಡ್ತೀನಿ, ನಾನು ಯಾರನ್ನೇ ನೋಡಿದ್ರು ನನಗೆ ಈ ರೀತಿ ಇದಾರಲ್ಲ, ಅವರು ಇಷ್ಟು ತೊಗೊಂಡಿದ್ದಾರೆ ಅಷ್ಟು ತೊಗೊಂಡಿದ್ದಾರೆ, ನಾನು ತೊಗೋಬೇಕು ಮಾಡಬೇಕು, ಆ ಥರ ನನಗೆ ಮೈಂಡಲ್ಲೂ ಕೂಡ ಬರಲ್ಲ. ಯಾರ ಆ ರೀತಿ ಇದ್ದಿದ್ರೆ ನೀವು ಎಷ್ಟೆಷ್ಟೋ ಏನೇನೋ ತೊಗೋಬೋದಿತ್ತು. ಸೊ ನನಗೇನಂತ ಹೇಳಿದ್ರೆ ನಿಜವಾಗ್ಲೂ ಕಷ್ಟಪಟ್ಟು ಮುಂದೆ ಬಂದಿರೋರು ನೋಡಿದ್ರೆ ಖುಷಿ ಅಂತ ಅನ್ಸುತ್ತೆ. ಯಾಕಂದರೆ ಇವತ್ತು ಅವ್ರು ಚೆನ್ನಾಗಿರ್ಬೋದು, ಲಕ್ಸುರಿಯಾಗಿ ಕಾಣಿಸ್ಬೋದು, ಅವರ ಹಿಂದಿನ ಶ್ರಮ ಎಷ್ಟಿರುತ್ತೆ ಹೇಳಿ. ನಮಗೂ ಆ ರೀತಿ ಲೈಫ್ ಲೀಡ್ ಬೇಕು ಅಂದರೆ ನಾವು ಕಷ್ಟಪಟ್ಟರೆ ನಾವು ನಾವು ಅವ್ರ ಥರನೇ ಆಗ್ತೀವಿ. ಅದನ್ನ ಬಿಟ್ಟು ಹೊಟ್ಟೆ ಕಿಚ್ಪಟ್ರೆ ಏನು ಬರುತ್ತೆ? ಚೆನ್ನಾಗಿದ್ರಾದ್ರೂ ಇವ್ರು ನಮ್ಮವರು ಅಂತ ಹೇಳ್ಕೊಬೋದು, ಮಾಡ್ಬೋದು. ಹಾಳಾದರೆ ಏನಂತ ಹೇಳ್ಕೊತೀರ ಹೇಳಿ? ನಮಗೆ ಗೊತ್ತಿಲ್ಲ ಅಂತ ಹೇಳ್ಬೇಕಾಗುತ್ತೆ. ಸೊ ಹಾಗಾಗಿ ದಯವಿಟ್ಟು ಯಾರನ್ನೇ ನೋಡಿದ್ರು ಹೊಟ್ಟೆ ಕಿಚ್ಚು ಪಡ್ಕೊಳ್ಳೋವಂಥದ್ದು, ಕರ್ಬೋ ಅಂಥದ್ದು ಈ ಥರ ಎಲ್ಲ ಮಾಡೋಕೆ ಹೋಗ್ಬಿಡಿ. ಅವ್ರು ಚೆನ್ನಾಗಿದ್ದಾರಾ ನೋಡಿ ಖುಷಿ ಪಡಿ, ಆಗ್ಲಿಲ್ವಾ ಸುಮ್ಮನೆ ಆಗ್ಬಿಡಿ. ಹಿಂದೆ ಹಿಂದೆ ಶಾಪ ಹಾಕುವಂಥದ್ದು, ಮಾತಾಡೋ ಅಂಥದ್ದು ಇವೆಲ್ಲ ಸರಿ ಹೋಗೋದಿಲ್ಲ. ಯಾಕಂದರೆ ಪಾಪ ಇವತ್ತು ಯಾರ್ಯಾರ ಕಣ್ಣು ದೃಷ್ಟಿ ಬಿದ್ದಿತ್ತೋ ಏನಾಗಿತ್ತೋ ಏನೋ, ಒಟ್ಟಿನಲ್ಲಿ ಇವತ್ತಂತೂ ಅವೆರಡು ಮಕ್ಕಳು ಅನಾಥರಾಗಿದ್ದಾರೆ. ಅದಕ್ಕಂತೂ ಆ ನೋವಿಗಂತೂ ಒಂದು ರೀತಿ ಸಾಂತ್ವನ ಅನ್ನೋದು ಸದ್ಯಕ್ಕಂತೂ ಅದು ಮರೆಯೋಕ್ಕೂ ಆಗಲ್ಲ. ಯಾಕಂದರೆ ಈಗ ಅವ್ರದ್ದು ಎಷ್ಟೊಂದು ಈ ಥರ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಎಲ್ಲ ಇರೋದ್ರಿಂದ ಯಾರದೇ ಒಂದು ಫೋನಲ್ಲಿ ನೋಡಲಿ ಏನೇ ಆಗಲಿ ಅವ್ರಿಗೆ ಅದು ಅಪ್ಪ ಅಮ್ಮನ ನೆನಪು ಈಗ ಬರೀ ಅವ್ರಿಗೆ ವೀಡಿಯೋಸ್ಗಳಲ್ಲಿ ಮಾತ್ರ ಇರೋವಂಥದ್ದು. ನಮ್ಮಪ್ಪ ಅಮ್ಮ ಹೀಗಿದ್ರು ಎಲ್ಲ ಅವ್ರಿಗೆ ಈಗ ಒಂದು ಫೋಟೋ ಕೂಡ ಮನೆಯಲ್ಲಿ ಎಲ್ಲ ಸುಟ್ಟೋಗಿದೆ, ಒಂದು ಮೊಬೈಲ್ ಕೂಡ ಎಲ್ಲ ಸುಟ್ಟೋಗಿದೆ, ಎಲ್ಲ ಈ ಥರ ಇದ್ದರೂ ಅವರ ಒಂದು ಜೊತೆ ಒಡನಾಟ ಆಗಿರ್ಬೋದು, ಮೆಮೊರೀಸ್ ಇರ್ಬೋದು, ಆ ವಿಡಿಯೋಸ್ಗಳಲ್ಲಿ ಮಾತ್ರ ಸಿಗುವಂಥದ್ದು. ಸೊ ಅದೆಲ್ಲದಕ್ಕಿಂತ ಮೇಯ್ನು ಇರೋ ಅಷ್ಟು ದಿನ ನೆಮ್ಮದಿಯಾಗಿರಿ. ಯಾರ ಹಣೆ ಬರ ಎಷ್ಟು ದಿನ ಇರುತ್ತೋ ಏನೋ ಅದಂತೂ ಗೊತ್ತಿಲ್ಲ. ಸೊ ಇರೋ ಅಷ್ಟು ದಿನ ಮಾತ್ರ ಈ ಭೂಮಿ ಋಣ ನಮಗೆ ಅಷ್ಟೆ. ಭೂಮಿ ಋಣ ಮುಗಿದ್ಮೇಲೆ ಒಂದೇ ಒಂದು ನಿಮಿಷ ಕೂಡ ಭೂಮಿ ತಾಯಿ ಮೇ ಒಡಲಕ್ಕೆ ಸೇರಿಸ್ಕೊಬಿಡ್ತಾಳೆ ಹೊರತು ಭೂಮಿ ಮೇಲೆ ಬಿಡೋದೇ ಇಲ್ಲ ಅಂತ ಹೇಳ್ತಾರೆ. ಸೊ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ಬಗ್ಗೆ ಕಮೆಂಟ್ ಮಾಡಿ. Thank you, bye.